Sai tv ಯ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಲು ವಿಡಿಯೋ ಕೆಳಗೆ ಕಾಣುವ red colour subscribe button press ಮಾಡಿ. ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಮೇಲೆ ತಪ್ಪದೆ ಕ್ಲಿಕ್ ಮಾಡಿ.
Sai TV ಜಿಲ್ಲಾ ಸುದ್ದಿಗೆ ಸ್ವಾಗತ. ಮಂಡ್ಯ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿರುವ ಸುಮಲತಾ ಅಂಬರೀಶ್ ತಮ್ಮ ನಾಮಪತ್ರವನ್ನು ಚುನಾವಣಾಧಿಕಾರಿಗೆ ಸಲ್ಲಿಸಿದರು.
ನಾಮಪತ್ರ ಸಲ್ಲಿಸಿದ ನಂತರ ಡಿಸಿ ಕಚೇರಿಯಿಂದ ಸಿಲ್ವರ್ ಜುಬಿಲಿ ಪಾರ್ಕ್ವರೆಗೆ ಮೆರವಣಿಗೆ ನಡೆಸಲಾಯಿತು. ನಂತರ ಸಿಲ್ವರ್ ಜುಬಿಲಿ ಪಾರ್ಕಿನಲ್ಲಿ ಬಹಿರಂಗ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಲಾಯಿತು. ನಂತರ ನಟ ದರ್ಶನ್ ಮಾತನಾಡಿ, ರಕ್ತ ತೊಳೆದು ನಿಮ್ಮ ಕಾಲು ತೊಳೆದರೂ ಕಮ್ಮಿನೇ, ನನ್ನ ಬಗ್ಗೆ ಯಾರು ಏನೇ ಮಾತನಾಡಿದರೂ ನಾನು ಬೇಜಾರು ಮಾಡಿಕೊಳ್ಳಲ್ಲ, ನಿಮ್ಮ ಮಾತುಗಳನ್ನು ಹೆಮ್ಮೆಯಿಂದ ಸ್ವೀಕರಿಸುತ್ತೇನೆ, ನಿಮ್ಮ ಪ್ರೀತಿ ವಾತ್ಸಲ್ಯಕ್ಕೆ ನಾವೆಂದೂ ಚಿರಋಣಿ ಎಂದರು.
ಇವತ್ತು ಒಂದೇ ಒಂದು ಬಹಳ ಇಷ್ಟ, ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ಮೈಯಲ್ಲಿರೋ ರಕ್ತನ ತೆಗೆದು ನಿಮ್ ಕಾಲ್ ತೊಳೆದ್ರು ಕಮ್ಮಿನೇ. ಯಾಕಂದ್ರೆ ಪಾಪ ಈ ಉರಿ ಬಿಸಿಲಲ್ಲಿ ಅಲ್ಲಿಂದ ನಮ್ ಜೊತೆ ನಡ್ಕೊಂಡ್ ಬಂದಿದ್ದೀರಾ. ಇದು ಯಾರೇ ಆಕ್ಚುಲಿ ತಲಾ ಇಷ್ಟು ಇಷ್ಟು ಅಂತ ನಾವು ಯಾರಿಗೂ ಏನು ಕೊಟ್ಟಿಲ್ಲ, ಏನು ಮಾಡಿಲ್ಲ. ಬರೀ ಅಪ್ಪಾಜಿ ಮೇಲಿರೋ ಪ್ರೀತಿಗೋಸ್ಕರ ನೀವು ನಮ್ ಜೊತೆ ಕೈ ಜೋಡಿಸಿದೀರ. ಹಾಗೇನೆ ಕೆಲವು ಈಗ ನಮ್ ಹೀರೋನು ಹೇಳ್ತಾ ಇದ್ರು ಅದು ಇದು ಹಾಗೆ ಹೀಗೆ ಅಂತ. ಈಗ ಎಲ್ರಿಗೂ ಒಂದ್ ಮಾತು ಹೇಳ್ತೀನಿ, ನಮ್ ಬಗ್ಗೆ ಏನೇ ಮಾತಾಡಿ ನಾವು ಕೋಪ ಮಾಡ್ಕೊಳ್ಳಲ್ಲ, ಬೇಜಾರ್ ಮಾಡ್ಕೊಳ್ಳಲ್ಲ, ನೊಂದ್ಕೊಳ್ಳಲ್ಲ.
ಇದೇ ವೇಳೆ ಪಕ್ಷದ ಅಭ್ಯರ್ಥಿ ಸುಮಲತಾ ಅಂಬರೀಶ್ ಮಾತನಾಡಿ, ಇಂದು ನನ್ನ ಜೀವನದ ಅತ್ಯಂತ ಮಹತ್ವದ ದಿನ. ನಾನು ಯಾರು ಎಂದು ಕೇಳುವವರಿಗೆ ನಾನು ಯಾರು ಎಂದು ತೋರಿಸಿಕೊಟ್ಟಿದ್ದೀರಿ. ನಾನು ಕಾಂಗ್ರೆಸ್ನಿಂದ ಸ್ಪರ್ಧಿಸಬೇಕೆಂದಿದ್ದೆ. ನಾನು ಸ್ಪರ್ಧಿಸಲು ಬಂದಾಗ ಅನೇಕ ಮಾತುಗಳು ಬಂದವು. ನಾನು ಈ ಮಾತುಗಳಿಗೆ ಉತ್ತರ ಕೊಡುವುದಿಲ್ಲ ಎಂದರು.
ಸ್ವಾಗತ ನಮಗ್ ತೋರಿಸಿದ್ದ ನಿಮ್ಮೆಲ್ಲರಿಗೂ ನನ್ನ ತುಂಬ ಹೃದಯ ನಮಸ್ಕಾರಗಳು. ನಮ್ಮ ಜೊತೆಯಲ್ಲಿ ಸಹಕಾರ ನೀಡ್ತೀವಿ ಅಂತ ಬಂದಿದ್ದ ಅಖಿಲ ಕರ್ನಾಟಕ ರೈತ ಸಂಘದ ಪುಟ್ಟಣ್ಣಯ್ಯನವರ ಅಭಿಮಾನಿಗಳಿಗೂ ನನ್ನ ನಮಸ್ಕಾರಗಳು. ಇವತ್ತು ನನ್ನ ಜೀವನದ ಅತ್ಯಂತ ಮಹತ್ವದ ದಿನ, ಒಂದು ಹೊಸ ಹೋರಾಟಕ್ಕೆ ಹಾಕ್ತಿರೋ ಒಂದು ಮೊದಲನೇ ಹೆಜ್ಜೆಯ ದಿನ. ನಾನು ಯಾರು, ನಾನು ಯಾಕೆ ಇಲ್ಲಿದ್ದೀನಿ, ನಿಮ್ಮ ಜೊತೆಯಲ್ಲಿ ಒಂದಷ್ಟು ಹಂಚ್ಕೋಬೇಕಾಗಿರೋ ಸಮಯ ಇದು. ಯಾರು ನಾನು? ನಾನು ನಿಮ್ಮ ಊರಿನ ಮಲವಳ್ಳಿ ಹುಚ್ಚೇಗೌಡರ ಸೊಸೆ, ಈ ಮಣ್ಣಿನ ಸೊಸೆ. ನಾನು ಅಭಿಷೇಕ್ ಗೌಡನ ತಾಯಿ, ಈ ಮಣ್ಣಿನ ತಾಯಿ. ನಾನು ನಿಮ್ಮ ಪ್ರೀತಿಯ ಅಂಬರೀಷ್ ಅವರ ಧರ್ಮಪತ್ನಿ. ಮಂಡ್ಯದಿಂದ ಒಬ್ಬೊಬ್ಬರಾಗಿ ನೂರಾರು ಜನ, ಸಾವಿರಾರು ಜನ ನನ್ನ ಹತ್ರಕ್ಕೆ ಬಂದು ನಿಮ್ಮ ಕಣ್ಣಲ್ಲಿ ನೀರು ನೋಡೋಕೆ ನಮ್ಗೆ ಇಷ್ಟ ಇಲ್ಲ, ನೀವು ಧೈರ್ಯವಾಗಿರ್ಬೇಕು, ನಿಮ್ಮ ಜೊತೆ ನಾವಿದ್ವಿ ಅನ್ನೋ ಒಂದು ಮಾತುಗಳು ನನ್ನಲ್ಲಿ ಧೈರ್ಯ ತುಂಬಿಸಿತ್ತು. ಆ ಮಾತುಗಳಿಲ್ಲ ಅಂದ್ರೆ ನನ್ಗೇನೇನಾಗ್ತಿತ್ತು ನನಗೆ ಗೊತ್ತಿಲ್ಲ.
ಅದೇ ರೀತಿ ಅಂಬರೀಷ್ ಅವರು 20-25 ವರ್ಷಗಳು ದುಡಿದಿದ್ದ ಪಕ್ಷ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ. ಆದ್ರೆ ಮಾತುಗಳು ಬಾಣಗಳಂತೆ ಬರೋಕ್ ಶುರು ಆಯ್ತು. ನಾನು ಒಂದೇ ಹೇಳಿದೆ, ನಾನು ಈ ಮಾತುಗಳಿಗೆ ಉತ್ತರ ಕೊಡಲ್ಲ, ನಾನು ಈ ಮಾತುಗಳು ಯಾವುದಕ್ಕೂ ನಾನು ಪ್ರತಿಕ್ರಿಯೆ ನೀಡಲ್ಲ. ಯಾಕೆ ಅಂದ್ರೆ ನನ್ನ ಪರವಾಗಿ ಮಾತಾಡೋಕೆ ನನ್ನ ಜನ ಇದ್ದಾರೆ, ಅಂಬರೀಷ್ ಅವರ ಜನ ಇದ್ದಾರೆ, ಅವರನ್ನೇ ನಂಬ್ಕೊಂಡು ಪ್ರೀತಿಯಿಂದ ನೋಡ್ಕೊಂಡು ಬಂದಿರೋ ಜನ ಇದ್ದಾರೆ. ಅವರೇ ಕೊಡ್ಲಿ ಉತ್ತರ, ನಾನ್ ಕೊಡಲ್ಲ. ಇನ್ನು ಮುಂದೆ ಇದೆ ಚಾಲೆಂಜು, ಅದನ್ನು ನಾನೇನು ಮಾತಾಡಲ್ಲ, ನನ್ನ ಪರವಾಗಿ ನೀವೇ ಮಾತಾಡಬೇಕು ಅನ್ನೋದು ನನ್ನ.
ಸಭೆಯಲ್ಲಿ ಸಚ್ಚಿದಾನಂದ, ವಿವೇಕಾನಂದ, ಆನಂದ್, ಮಹೇಶ್, ತ್ಯಾಗರಾಜ್, ನಟ ದೊಡ್ಡಣ್ಣ, ರಾಕ್ಲೈನ್ ವೆಂಕಟೇಶ್, ಅಭಿಷೇಕ್ ಅಂಬರೀಶ್, ಬೇಲೂರು ಸೋಮಶೇಖರ್ ಸೇರಿದಂತೆ ಹಲವು ಕಾಂಗ್ರೆಸ್ ಕಾರ್ಯಕರ್ತರಿದ್ದರು.
ಮಂಡ್ಯ ಲೋಕಸಭಾ ಕ್ಷೇತ್ರದ ಜೆಡಿಎಸ್ ಸಂಭಾವ್ಯ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿಯವರು ಶ್ರೀರಂಗಪಟ್ಟಣದಲ್ಲಿ ನಡೆದ ಕಾರ್ಯಕರ್ತರ ಸಭೆಯಲ್ಲಿ ಭಾಗವಹಿಸಿದ್ದರು. ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಅವರು, ಸಾಂಕೇತಿಕವಾಗಿ ಗುರುವಾರ ಉಮೇದುವಾರಿಕೆ ಸಲ್ಲಿಸಲಿದ್ದೇನೆ. ಮಾರ್ಚ್ 25ರಂದು ಕಾರ್ಯಕರ್ತರು ಮುಖಂಡರ ಜೊತೆಗೂಡಿ ನಾಮಪತ್ರ ಸಲ್ಲಿಸಲಾಗುತ್ತದೆ. ನಾಮಪತ್ರ ಸಲ್ಲಿಸುವ ವೇಳೆ ಜೆಡಿಎಸ್ ವರಿಷ್ಠ ಎಚ್ಡಿ ದೇವೇಗೌಡ ಹಾಗೂ ಜಿಲ್ಲೆಯ ಶಾಸಕರು ಪಾಲ್ಗೊಳ್ಳಲಿದ್ದಾರೆ ಎಂದರು.
ಅದಕ್ಕೆ ಬದ್ಧನಾಗಿ ಇವತ್ತು ಪಕ್ಷ ನನಗೆ ಏನೇ ಪಾತ್ರ ಕೊಟ್ಟರು ನಿರ್ವಹಿಸಲಿಕ್ಕೆ ನಾನು ಸಿದ್ಧನಾಗಿದ್ದೀನಿ. ಇವತ್ತು ಈ ಒಂದು ಕಾರ್ಯಕ್ರಮದ ಮುಖಾಂತರ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳಿಗೆ ನಾನು ಮನವಿ ಮಾಡೋದಿಷ್ಟೇ, ಇವತ್ತು ತಾವುಗಳು ಏನ್ ನಾನು ಲೋಕಸಭಾ ಅಭ್ಯರ್ಥಿ ಆಗಬೇಕು ಅನ್ನೋ ಒಂದು ವಿಚಾರವನ್ನು ಇವತ್ತು ಪ್ರಸ್ತಾಪ ಮಾಡಿ ತಾವುಗಳೇನೇನಾದ್ರು ತಮ್ಮ ಅಭಿಪ್ರಾಯಗಳನ್ನ ಇವತ್ತು ತಿಳಿಸಿದ್ದೀರಿ ನಮ್ಮ ಪಕ್ಷದ ಶಾಸಕರುಗಳಿಗೆ. ಅದರಲ್ಲೂ ವಿಶೇಷವಾಗಿ ನಮ್ಮ ರವೀಂದ್ರ ಶ್ರೀಕಂಠಯ್ಯನವರು ನನ್ನ ಪರವಾಗಿ ಬಹುಶಃ ಮೊದಲನೇದಾಗಿ ಧ್ವನಿ ಎತ್ತಿದವರು ಅವರೇ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ.
ಜೆಡಿಎಸ್ ಕ್ಷೇತ್ರ ಘಟಕದ ಅಧ್ಯಕ್ಷ ಪಾಲಹಳ್ಳಿ ಮುಕುಂದ ಮಾತನಾಡಿ, ದರ್ಶನ್ ಮತ್ತು ಯಶ್ ರವರು ಜೆಡಿಎಸ್ ಪಕ್ಷ ಮತ್ತು ವರಿಷ್ಠರ ಬಗ್ಗೆ ಮಾತನಾಡಿದರೆ ಸಹಿಸುವುದಿಲ್ಲ. ಸಿನಿಮಾದಲ್ಲಿ ಮಾತನಾಡುವಂತೆ ಬಣ್ಣದ ಮಾತುಗಳನ್ನಾಡಿದರೆ ತಕ್ಕ ಉತ್ತರ ನೀಡುತ್ತೇವೆ ಎಂದು ಹೇಳಿದರು.
ಕಲಿಸ್ತಾರೆ ನಿಮ್ಗೆ ಬುದ್ಧಿಯನ್ನ. ಏನು ನಿಮ್ಮ ನಾಟಕಕ್ಕೆ ಯಾರು ಬೆರಗಾಗೋದಿಲ್ಲ. ಇವತ್ತು ಇನ್ನೊಂದು ಮಾತನ್ನ ಕಿವಿ ನೀರಾವರಿದಾಗ್ಬೋದು. ಒಬ್ಬ ರೈತನ ಮಗ ಸತ್ರೆ ಅಲ್ಲಿಗೆ ಬಂದು ಅಟೆಂಡ್ ಮಾಡಿದಾರ. ಈ ದೇಶ ಕಾಯುವಂತ ಒಬ್ಬ ನಾಯಕ ಈ ದೇಶದಲ್ಲಿ ಮಂಡ್ಯ ಜಿಲ್ಲೆನೇ ಸತ್ತ, ಅವ್ರೇನಾರ ಬಂದು ಎಷ್ಟು ದಿವಸ ಎಲ್ಲಿದ್ರು ಸ್ವಾಮಿ ಅವರು? ಅವ್ರಿಗೆ ಅರ್ಥ ಆಗ್ಬೇಕು. ಅವರ ಬಣ್ಣದ ಮಂಡ್ಯ ಜಿಲ್ಲೆಯಲ್ಲಿ ಬೇಡ, ನಿಮ್ಗ ನಾಟಕ ಇಲ್ಲಿ ನಡೆಯೋದಿಲ್ಲ.
ಈ ವೇಳೆ ಶಾಸಕ ರವೀಂದ್ರ ಶ್ರೀಕಂಠಯ್ಯ, ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ಎಂ ಸಂತೋಷ್, ಅಂಬುಜಮ್ಮ, ಪ್ರಧಾನ ಕಾರ್ಯದರ್ಶಿ ಸ್ವಾಮಿಗೌಡ, ರೈತ ಸಂಘದ ಅಧ್ಯಕ್ಷ ರವಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ನಾರಾಯಣಗೌಡ ಇತರರು ಇದ್ದರು. ಮಂಡ್ಯ ಲೋಕಸಭಾ ಚುನಾವಣೆಗೆ ಸುಮಲತಾ ಅಂಬರೀಶ್ ನಾಮಪತ್ರ ಸಲ್ಲಿಸುತ್ತಿರುವ ಹಿನ್ನೆಲೆಯಲ್ಲಿ ಮದ್ದೂರಿನಲ್ಲಿ ಅಭಿಮಾನಿಗಳು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಅಂಬರೀಶ್ ಗೆಲುವನ್ನು ಬೆಂಬಲಿಸಬೇಕೆಂದು ಬೈಕ್ ರ್ಯಾಲಿ ನಡೆಸಿದರು. ಮಂಡ್ಯ ಕ್ಷೇತ್ರಕ್ಕೆ ಪಕ್ಷೇತರ ಅಭ್ಯರ್ಥಿ ಸುಮಲತಾ ಅವರಿಗೆ ಸ್ಯಾಂಡಲ್ವುಡ್ ಬೆಂಬಲ ನೀಡಿದೆ. ನಟ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಸಂಪೂರ್ಣ ಬೆಂಬಲ ನೀಡಿ ಪ್ರಚಾರ ನಡೆಸಿ ಭರ್ಜರಿಯಾಗಿ ಗೆಲ್ಲಿಸುತ್ತೇವೆ ಎಂದು ವಿಷ್ಣು ಅಭಿಮಾನಿಗಳ ಸಂಘದ ಜಿಲ್ಲಾಧ್ಯಕ್ಷ ಹಿರೇಮರಳಿ ವಿಷ್ಣು ವಿಠಲ್ ಪಾಂಡವಪುರದಲ್ಲಿ ಘೋಷಣೆ ಮಾಡಿದರು.
ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಇಡೀ ಚಿತ್ರರಂಗ ಸುಮಲತಾ ಪರ ನಿಂತಿದೆ, ಅದಕ್ಕೆ ನಮ್ಮದು ಯಾವುದೇ ವಿರೋಧ ಇಲ್ಲ. ಆದರೆ ಡಾಕ್ಟರ್ ವಿಷ್ಣುವರ್ಧನ್ ರವರ ವಿಚಾರದಲ್ಲಿ ಇದೇ ಚಿತ್ರರಂಗ ಇವತ್ತು ರಾಜಕೀಯವಾಗಿ ಬಂದಿದೆ. ವಿಷ್ಣುವರ್ಧನ್ ರವರ ಸ್ಮಾರಕ 10 ವರ್ಷದಿಂದ ಬಂದದಲ್ಲೇ ಇದೆ. ಅದೇ ಯಶ್ ಆಗಿರ್ಬೋದು, ದರ್ಶನ್ ಆಗಿರ್ಬೋದು, ಅವ್ರ ಹೆಸರಲ್ಲಿ ಫಿಲಮ್ ಮಾಡ್ತಿದ್ದಾರೆ ಹೊರತು ಅವರ ಸ್ಮಾರಕದ ವಿಚಾರದ ಬಗ್ಗೆ ಬರೀ ಬೆಂಬಲನೂ ಸೂಚಿಲ್ಲ. ಇವತ್ತು ನಮ್ಮ ಸುಮಲತಾ ಅಕ್ಕನ ಬಗ್ಗೆ ನಾವು ಗೆಲ್ಸೇ ಗೆಲ್ಲಿಸ್ತೀವಿ ಅಂತ ಹಠ ಮಾಡಿ ಪಕ್ಕದಲ್ಲಿ ಕುತ್ಕೊಂಡು ಕ್ಯಾನ್ವಾಸ್ ಮಾಡ್ತಿದ್ದಾರೆ. ಅದೇ ಒಂದು ವಿಷ್ಣುವರ್ಧನ ಸ್ಮಾರಕ ವಿಚಾರದಲ್ಲಿ ಅವರು ಒಂದು ಬೆಂಬಲ ಸೂಚಿಸಿ ಕಾಯ್ತಿರ್ನಿಲ್ವಾ? ಇವತ್ತು ಕುಮಾರಸ್ವಾಮಿ ಅವರು ಮಂಡ್ಯ ಜಿಲ್ಲೆಗೆ 5,000 ಕೋಟಿ ಬಿಡುಗಡೆ ಮಾಡಿದ್ದಾರೆ. ಅವರು ಅಭಿವೃದ್ಧಿ ಪರ ಇದ್ದಾರೆ.
ಮತ್ತು ನಮ್ಮ ಅಂಬರೀಷ್ ಅಣ್ಣವರು ತೀರೋದಾಗ ಮಂಡ್ಯ ಜನಗಳಿಗೆ ದರ್ಶನ ಮಾಡಬೇಕು ಅಂತ ಅಂತಿಮ ದರ್ಶನಕ್ಕೆ ಮಂಡ್ಯ ಜಿಲ್ಲೆಗೆ ತಂದು ಎಲ್ಲರಿಗೂ ದರ್ಶನ ಭಾಗ್ಯ ಮಾಡಿದ್ದಾರೆ. ಇದೊಂದು ವಿಚಾರ. ಹಾಗೆ ವಿಷ್ಣುವರ್ಧನ್ ಸ್ಮಾರಕನ ಅಭಿಮಾನ್ ಸ್ಟುಡಿಯೋದಲ್ಲೇ ಮಾಡ್ತೀನಿ ಅಂತ ಪ್ರಣಾಳಿಕೆಯಲ್ಲೂ ಬರೆದಿದ್ದಾರೆ ಮತ್ತು ಮಾಡೇ ಮಾಡ್ತೀನಿ ಅಂತಲೂ ಹೇಳಿದ್ದಾರೆ. ಅದರಿಂದ ನಾವು ಡಾಕ್ಟರ್ ವಿಷ್ಣುವರ್ಧನ್ ಮಂಡ್ಯ ಜಿಲ್ಲಾ ಎಲ್ಲ ವಿಷ್ಣುವರ್ಧನ್ ಅಭಿಮಾನಿಗಳು ಇವತ್ತು ಕುಮಾರಸ್ವಾಮಿಯವರ ಮಗ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಬೆಂಬಲ ಸೂಚಿಸಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ನಾವು ನಿಖಿಲ್ ಕುಮಾರಸ್ವಾಮಿ ಅವರನ್ನ ವಿಷ್ಣುವರ್ಧನ್ ಅಭಿಮಾನಿ ಸಪೋರ್ಟ್ ಮಾಡಿ ಗೆಲ್ಸೇ ಗೆಲ್ಲಿಸ್ತೀವಿ. ವೆಂಕಟೇಶ್ ಆಗಿರ್ಬೋದು, ದೊಡ್ಡಣ್ಣರಾಗಿರ್ಬೋದು, ವಿಷ್ಣುವರ್ಧನ್ ಅವರ ಹೆಸರೇ ಎಲ್ಲೂ ಪ್ರಸ್ತಾಪ ಮಾಡ್ತಾರೆ. ಯಾಕೆಂದ್ರೆ ವಿಷ್ಣುವರ್ಧನ್ ಅವರು ಏನೂ ಮಾಡಿಲ್ವಾ, ಇವರಿಗೆಲ್ಲ ಏನೂ ಮಾಡಿಲ್ವಾ? ಅದೇ ಒಂದು ರಾಜಕೀಯವಾಗಿ ಇವತ್ತು ಬಂದಿದ್ದಾರೆ, ಅದೇ ಒಂದು ಸ್ಮಾರಕ ವಿಚಾರದಲ್ಲಿ ಬರ್ಬೇಕಾಯ್ತಾನೆ. ಅದರಿಂದ ನಾವು ಕುಮಾರಸ್ವಾಮಿ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಸಪೋರ್ಟ್ ಮಾಡ್ತಾ ಇದೀವಿ.
ಪಾಂಡವಪುರ ಪಟ್ಟಣದಲ್ಲಿ ವಿಷ್ಣು ಅಭಿಮಾನಿಗಳು ಒಗ್ಗೂಡಿ ಮಾತನಾಡಿ, ಬೆಂಗಳೂರಿನಲ್ಲಿ ಸುಮಲತಾ ಪರವಾಗಿ ನಟರು, ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಸೇರಿದಂತೆ ಅನೇಕರು ಮಾತನಾಡುವಾಗ ಯಾರೊಬ್ಬರೂ ಸಹ ವಿಷ್ಣು ಬಗ್ಗೆ ಮಾತನಾಡಲಿಲ್ಲ. ಇತರೆ ನಟರ ಬಗ್ಗೆ ಮಾತನಾಡಿ ನಮ್ಮ ದೇವರು ವಿಷ್ಣು ಬಗ್ಗೆ ಮಾತನಾಡದೆ ನಿರ್ಲಕ್ಷಿಸಿದ್ದಾರೆ. ಆದ್ದರಿಂದ ನಮ್ಮ ತೀರ್ಮಾನ ನಿಖಿಲ್ ಕಡೆ ಎಂದು ನೇರವಾಗಿ ತಿಳಿಸಿದರು.
ವರ್ಷ ಇಷ್ಟು ವರ್ಷ ಆಯ್ತು, 10 ವರ್ಷ ಆಯ್ತು. 10 ವರ್ಷದಿಂದ ಯಾಕೆ ಇವರು ಬರಲಿಲ್ಲ, ಇವತ್ತು ಯಾಕೆ ಬಂದರು? ಇದು ರಾಜಕೀಯವಾಗಿ ಆ ಕಡೆಯಿಂದ ಹಿಂಗೆ ಹಿಂಗೆ ಬೇಕೇ ಬೇಕೇ ಅಂತ ಬರ್ತಾ ಇದ್ದಾರೆ. ಆಮೇಲೆ ಇವಾಗ ಕುಮಾರಸ್ವಾಮಿ ಅವರು ಬೇಕಾದಷ್ಟು ನಮ್ಮ ಮಂಡ್ಯ ಜಿಲ್ಲೆಗೆ ಬೇಕಾದಷ್ಟು ಕೊಡುಗೆಗಳು ಮಾಡಿದ್ದಾರೆ. ಬೇಕಾದ ಥರ ಸಾಲ ಮನ್ನಾ, ನಮಗೆಲ್ಲ ಸಾಲ ಮನ್ನಾ ಆಗೈತೆ. ಸಾಲ ಮನ್ನಾ ಆಗಿ ಎಲ್ಲ ನಾವೆಲ್ಲ ಇದಾಗೈತೆ. ಇದೇ ಆದ ಪಾಂಡವಪುರ ತಾಲೂಕಲ್ಲಿ ಈಗ ಒಂದು 2 ತಿಂಗಳಲ್ಲಿ ಬಸ್ ಆಕ್ಸಿಡೆಂಟ್ ಆಯಿತು. ಆ ಬಸ್ಸಲ್ಲಿದ್ದ ಜನ ಎಲ್ಲ ತೀರೋದ್ರು. ಅವತ್ತೆಲ್ಲ ಯಾಕೆ ಬರಲಿಲ್ಲ ಇವರು? ಅವತ್ತೇನೋ ಶೂಟಿಂಗ್ ಬಿಸಿ, ಇವರು ಹೊರಗಡೆ ಇರ್ತಾರೆ, ಹೊರಗಡೆ ಬೇರೆ ಬೇರೆ ಕಡೆ ಇರ್ತಾರೆ, ಬೇಡ. 10 ದಿನಕ್ಕೆ 11 ದಿನಕ್ಕೆ ಬರೋರು, 11 ದಿನಕ್ಕೆ ಬೇಡ, ಒಂದು ತಿಂಗ್ಳಿಗೆ ಬಂದು ಅವ್ರಿಗೇನೋ ದುಡ್ಡು ಕಾಸು ಕೊಡೋದು ಬೇಡ. ಅದು ಸತ್ತಂತ ತಂದೆ ತಾಯಿ ಅಂತರಿಗೆ ಇದ್ಯಾಕೆ ಮಾಡಲಿಲ್ಲ? ಬಂದು ಬರೀ ಬರೀ ಮಾತಾಡ್ಸ್ಕೊಂಡು ಯಾಕೆ ಹೋಗ್ಲಿಲ್ಲ? ಯೋಧ ಸತ್ತ, ಯೋಧ ಸತ್ತದ ದಿನ ಸತ್ತದ್ ಬೇಡ, ಅವರು ಸತ್ತಾಗಿ ಇವರೆಲ್ಲೋ ಹೊರಗಡೆ ಇರ್ತಾರೆ, ಬೇರೆ ದೇಶದಲ್ಲಿ ಶೂಟಿಂಗಲ್ಲಿ ಇರ್ತಾರೆ, ಬೇಡ. 15 ದಿನಕ್ಕೆ ತಿಂಗ್ಳಿಗೆ ಬಂದು ಆ ತಂದೆ ತಾಯಿ ದಿನ ಎಲ್ಲಾ ಚಾನಲ್ ಟಿವಿಗಳಲ್ಲೆಲ್ಲ ಬರ್ತೈತೆ, ಅಳ್ತಾರೆ ಪಾಪ ತಂದೆ ತಾಯಿ. ನಾವು ನಮ್ಮ ಜಿಲ್ಲೆಯಲ್ಲಿ, ಮಂಡ್ಯ ಜಿಲ್ಲೆಯಲ್ಲಿ ಒಬ್ಬ ಯೋಗನ್ ಕಳ್ಕೊಂಡು ಅಂತವ್ನ್ಗೆ ಯಾಕೆ ಬಂದಿವ್ರು ಒಳ್ಳೇದ್ ಕೆಟ್ಟದ್ದ ಮಾತಾಡ್ಲಿಲ್ಲ? ಇವತ್ತು ನಾವು ಮಂಡ್ಯ ಜಿಲ್ಲೆಯವರು, ನಾವು ಮಂಡ್ಯ ಜಿಲ್ಲೆಯವರು ಅಂತ ಬಂದು ಇದ್ ಮಾಡ್ತಾರಲ್ಲ ಇವತ್ತು.
ಈ ಸಂದರ್ಭದಲ್ಲಿ ವಿಷ್ಣು ಅಭಿಮಾನಿಗಳಾದ ಮೋಹನ್, ಮಹಾದೇವಸ್ವಾಮಿ, ದಾದು ಇದ್ದರು.
ಮದ್ದೂರು ಸಮೀಪದ ಚಾಮನಹಳ್ಳಿಯಲ್ಲಿ ಲೋಕಸಭಾ ಚುನಾವಣಾ ಪ್ರಚಾರ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಚುನಾವಣಾ ಪ್ರಚಾರ ಕಾರ್ಯಕ್ರಮವನ್ನು ರಾಮನಗರ ಶಾಸಕಿ ಅನಿತಾ ಕುಮಾರಸ್ವಾಮಿ ಉದ್ಘಾಟಿಸಿದರು.
ನಂತರ ಮಾತನಾಡಿದ ಅವರು, ಜಿಲ್ಲೆಯ ಜನತೆಗೂ ಜೆಡಿಎಸ್ ವರಿಷ್ಠರಿಗೂ ಅವಿನಾಭಾವ ಸಂಬಂಧವಿದ್ದು, ಕಷ್ಟದ ಸಂದರ್ಭದಲ್ಲಿ ಜಿಲ್ಲೆಯ ಜನತೆ ನಮ್ಮ ಕುಟುಂಬವನ್ನು ಎಂದೂ ಕೈಬಿಟ್ಟಿಲ್ಲ. ಈ ಚುನಾವಣೆಯಲ್ಲಿ ಜಿಲ್ಲೆಯ ಜನತೆ ನಿಖಿಲ್ ಅವರನ್ನು ಅತ್ಯಧಿಕ ಮತಗಳ ಅಂತರದಿಂದ ಗೆಲುವು ಸಾಧಿಸಲು ಸಹಕಾರ ನೀಡುತ್ತಾರೆ ಎಂಬ ವಿಶ್ವಾಸವಿದೆ. ದೇಶದಲ್ಲಿ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಿ ಮುಖ್ಯಮಂತ್ರಿ ಇದ್ದರೆ ಅದು ಸಿಎಂ ಕುಮಾರಸ್ವಾಮಿ ಮಾತ್ರ. ಇದರಿಂದ ರೈತ ಸಂಕುಲಕ್ಕೆ ಒಳ್ಳೆಯದಾಗಿದೆ. ಇದರ ಜೊತೆಗೆ ರೈತರಿಗೆ ಮತ್ತಷ್ಟು ಉಪಯುಕ್ತ ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ ಮತ್ತು ಮಹಿಳೆಯರಿಗೆ ಬಡ್ಡಿ ಇಲ್ಲದ ಸಾಲ ಸೇರಿದಂತೆ ಎಲ್ಲ ವರ್ಗದವರಿಗೂ ಅನುಕೂಲವಾಗುವ ಯೋಜನೆಗೆ ಜಾರಿಗೆ ತಂದ ಕೀರ್ತಿ ಸಿಎಂಗೆ ಸಲ್ಲುತ್ತದೆ ಎಂದು ತಿಳಿಸಿದರು.
ಅನುದಾನವನ್ನು ಇಟ್ಟಿದ್ದಾರೆ. ಈ ಕಡೆ ಹೆಚ್ಚು ಕಬ್ಬು ಬೆಳೆಗಾರರು ಇರೋದ್ರಿಂದ ಕಬ್ಬು ಬೆಳೆಗಾರರಿಗೆ ಅನುಕೂಲ ಮಾಡಿಕೊಡೋದಕ್ಕೋಸ್ಕರವಾಗಿ ಹೊಸದಾಗಿ ಇನ್ನೊಂದು ಶುಗರ್ ಫ್ಯಾಕ್ಟರಿಯನ್ನು ಪ್ರಾರಂಭಿಸೋದಕ್ಕೂ ಅನುದಾನವನ್ನು ಕೊಟ್ಟಿದ್ದಾರೆ. ಇನ್ನು ಒಟ್ಟಾಗಿ ಹೇಳ್ಬೇಕು ಅಂದ್ರೆ ಈ ಜಿಲ್ಲೆಗೆ 8,700 ಚಿಲ್ಲರೆ ಅನುದಾನವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಬಜೆಟ್ ನಲ್ಲಿ ಮೀಸಲಿಟ್ಟಿದ್ದಾರೆ ಈ ಜಿಲ್ಲೆಯ ಅಭಿವೃದ್ಧಿಗೆ ಅಂತೇಳಿ. ಅದರಲ್ಲಿ ಎಲ್ಲಾ ಇಲಾಖೆಗಳು, PWD ಇಲಾಖೆ, ನೀರಾವರಿ ಯೋಜನೆಗಂತೂ ಬಹಳ ಒಂದು ಇದನ್ನು ಕೊಟ್ಟಿದ್ದು, ಇಂಟ್ರೆಸ್ಟ್ ಕೊಟ್ಟು ಮಾಡಿಸ್ತಾ ಇದ್ದಾರೆ ಕೆಲಸವನ್ನ. PWD ಇಲಾಖೆಯಿಂದ ರಸ್ತೆಗಳ ಅಭಿವೃದ್ಧಿ ಇರ್ಬೋದು, ZP ಇಂದನೂ ರಸ್ತೆಗಳ ಅಭಿವೃದ್ಧಿ ಮತ್ತೆ ಎಲ್ಲ ಬಿಲ್ಡಿಂಗ್ಗಳ ಒಂದು ಸ್ಥಾಪಿಸೋದಕ್ಕೂ ಎಲ್ಲಾ ರೀತಿಯ ಅಭಿವೃದ್ಧಿ ಕೆಲಸ ಮಾಡೋದಕ್ಕೂ ಅವರು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಮೊನ್ನೆ ನಡೆದಂತ ಚುನಾವಣೆ ಈ ಮೇ ತಿಂಗಳಿನಲ್ಲಿ ಅವರೇನು ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ್ರು, ನಾನು ಕುಮಾರಸ್ವಾಮಿ ಅವರಲ್ಲಿ ಒಂದು ಮನವಿಯನ್ನು ಇಟ್ಟಿದ್ದೆ, ಈ ಬಾರಿ ನೀವು ಬೇರೆ ಜಿಲ್ಲೆಗಳಿಗಿಂತ, ಇತರ ಜಿಲ್ಲೆಗಳಿಗಿಂತ ನೀವು ಹೆಚ್ಚು ಒತ್ತು ಕೊಡಬೇಕಾಗಿರೋದು ಮಂಡ್ಯ ಜಿಲ್ಲೆಗೆ ಅನ್ನೋ ಮಾತನ್ನ ನಾನು ಅವ್ರಿಗೆ ಹೇಳಿದ್ದೆ. ನಮ್ಗೆ ಎಂತ ಕಷ್ಟ ಸಮಯದಲ್ಲೂ ನಿಮ್ಮ ನಮ್ಮ ಪಕ್ಷವನ್ನ ಕೈ ಬಿಟ್ಟಿಲ್ಲ, ಜೆಡಿಎಸ್ ಪಕ್ಷವನ್ನು ಬೆಂಬಲಿಸಿದ್ದಾರೆ, ಹಾಗೆ ನಿಮಗೂ ಶಕ್ತಿ ಕೊಟ್ಟಿದ್ದಾರೆ. ಹಾಗಾಗಿ ನೀವು ಮೊದಲು ಹಾಸನ, ರಾಮನಗರ ಎಲ್ಲವನ್ನು ಆಮೇಲೆ ಮೊದಲು ನೀವು ಮಂಡ್ಯ ಜಿಲ್ಲೆಗೆ ಮಾಡಬೇಕು ಅನ್ನೋ ಮಾತನ್ನ ನಾನು ಅವರಿಗೆ ಸಲಹೆ ಕೊಟ್ಟಿದ್ದೆ. ಅದ್ರ
ನಂತರ ಸಾರಿಗೆ ಸಚಿವರಾದ ಡಿಸಿ ತಮ್ಮಣ್ಣ ಮಾತನಾಡಿ, ಜಿಲ್ಲೆಯ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಅತ್ಯಧಿಕ ಮತಗಳ ಅಂತರದಿಂದ ಗೆಲ್ಲಿಸಬೇಕೆಂದು ಮನವಿ ಮಾಡಿದರು.
ನಿಖಿಲ್ ಕುಮಾರಸ್ವಾಮಿ ಅಂತೇಳಿ ಮಾಡ್ಕೊಂಡು ಈಗಾಗಲೇ ನಮ್ಮ ಅನಿತಾ ಕುಮಾರಸ್ವಾಮಿ ಅವರು ಹೇಳಿದಾಗೆ ನಿಖಿಲ್ಗೆ ಅವರ ತಾತನ ರಾಜಕೀಯ ಪ್ರಜ್ಞೆ ಇದೆ, ಚಾಕಚಕ್ಯತೆ ಇದೆ, ಅವ್ರ ತಂದೆಯ ದುಡಿಮೆ ಇದೆ, ಅದು ರಕ್ತದಲ್ಲೇ ಬೆಳೆದು ಬಂದಿದೆ, ಅವ್ರ ತಾಯಿಯ ಗುಣನೂ ಕೂಡ ಅವರಲ್ಲಿ ಬೆಳೆದಿದೆ. ಅದರಿಂದ ಅವನು ಒಳ್ಳೆಯ ಅಭ್ಯರ್ಥಿಯಾಗಿ ಈ ಜಿಲ್ಲೆಯ ಅಭಿವೃದ್ಧಿಗೆ ನಿಜವಾಗಿಯೂ ಕೂಡ ಕಾಣಿಕೆ ಕೊಡುವಂತ ಒಬ್ಬ ಅಭ್ಯರ್ಥಿಯಾಗಿದ್ದಾನೆ ನಿಖಿಲ್ ಕುಮಾರಸ್ವಾಮಿ. ಅದರಿಂದ ನೀವು ಯಾರನ್ನು ಕೂಡ ಅನುಮಾನ ಪಡಬೇಕಾಗಿಲ್ಲ. ಅವನು ಗ್ರಾಮೀಣ ಜನರ ಕಷ್ಟಗಳನ್ನ, ಸಂಕಷ್ಟಗಳನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ. ಅದರಿಂದ ಗ್ರಾಮೀಣ ಜನರ ಅಭಿವೃದ್ಧಿಗೆ ಏನ್ ಬೇಕೋ ಎಲ್ಲಾ ಕೆಲಸಗಳನ್ನು ಮಾಡುವಂತ ಒಂದು ಶಕ್ತಿ ಅವನಲ್ಲಿದೆ. ಅದರಿಂದ ತಾವೆಲ್ಲರೂ ಕೂಡ ಮುಂದಿನ ತಿಂಗಳು 18ನೇ ತಾರೀಕು ನಡೆಯುವಂತ ಚುನಾವಣೆಯಲ್ಲಿ ನೀವು ನಿಖಿಲ್ ಕುಮಾರಸ್ವಾಮಿ ಅವರನ್ನ ಬೆಂಬಲಿಸುವುದರ ಮೂಲಕ, ಕಳೆದ ಬಾರಿ ಶಿವರಾಮೇಗೌಡರು ನಿಂತಿದ್ದಾಗ ನೀವು 54,800 ಅಧಿಕ ಮತಗಳಿಂದ ನೀವು ಈ
ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಕೆಟಿ ಶ್ರೀಕಂಠೇಗೌಡ, ಮಾಜಿ ಶಾಸಕಿ ಕಲ್ಪನಾ ಸಿದ್ದರಾಜು, ಜಿಲ್ಲಾ ಪಂಚಾಯತ್ ಅಧ್ಯಕ್ಷೆ ನಾಗರತ್ನ ಸ್ವಾಮಿ, ಸದಸ್ಯರಾದ ಮರಿಹೆಗಡೆ ಬೋರಯ್ಯ, ಮಾಜಿ ಸದಸ್ಯ ಕೃಷ್ಣೇಗೌಡ, ತಾಲೂಕು ಪಂಚಾಯಿತಿ ಸದಸ್ಯರಾದ ಚಿಕ್ಕಮರಿಯಪ್ಪ, ಶಾಂತಾ ಕುಚೇಲ, ಮೈಸೂರು ವಿಭಾಗದ ಜೆಡಿಎಸ್ ವೀಕ್ಷಕ ಎಸ್ಪಿ ಸ್ವಾಮಿ, ಮುಖಂಡರಾದ DT Santosh, Madanayakanahalli Rajanna, DCC bank ನಿರ್ದೇಶಕರಾದ ಹೊನ್ನಯ್ಯ, ಪುರಸಭಾ ಸದಸ್ಯರಾದ ಸರ್ವಮಂಗಳ, ಪ್ರವೀಣ್ ಸೇರಿದಂತೆ ಇತರರಿದ್ದರು.
ಹಲಗೂರಿನ ಬ್ರಹ್ಮನ್ಮಠದಲ್ಲಿ ವೀರಭದ್ರ ಶಿವಾಚಾರ್ಯ ಪುಣ್ಯಸ್ಮರಣಾ ಉತ್ಸವ ಹಾಗೂ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಮಹಾರಥೋತ್ಸವದ ಮೆರವಣಿಗೆ ಹಮ್ಮಿಕೊಳ್ಳಲಾಗಿತ್ತು.
ನಂತರ ಪ್ರಮುಖ ರಸ್ತೆಗಳಲ್ಲಿ ರೇಣುಕಾಚಾರ್ಯರಿಗೆ ಜಯಘೋಷಗಳನ್ನು ಕೂಗುತ್ತಾ ವೀರಗಾಸೆ ಕುಣಿತ ಸೇರಿದಂತೆ ಚನ್ನಪಟ್ಟಣ, ಮಳವಳ್ಳಿ ಮುಖ್ಯ ರಸ್ತೆಗಳಲ್ಲಿ ರಥೋತ್ಸವವನ್ನು ಮೆರವಣಿಗೆ ನಡೆಸಲಾಯಿತು. ಇದೇ ವೇಳೆ ಮಠಾಧ್ಯಕ್ಷರಾದ ರುದ್ರಮುನಿಸ್ವಾಮೀಜಿ ಮಾತನಾಡಿ, ಕೃತತ್ರೇಣ ದ್ವಾಪರ ಕಲಿಯುಗಗಳಲ್ಲಿ ಶಿವಧರ್ಮವನ್ನು ಭಿತ್ತಿ ಬೆಳೆದ ಕೀರ್ತಿ ಶ್ರೀ ಜಗದ್ಗುರು ರೇಣುಕಾಚಾರ್ಯರದ್ದು. ಭವಿಯನ್ನು ತಾಯಿ ಗರ್ಭದಲ್ಲಿರುವಾಗಲೇ ಭಕ್ತನನ್ನಾಗಿ ಸಂಸ್ಕಾರ ಕೊಟ್ಟ ಶ್ರೇಷ್ಠ ಯತಿಗಳು ಎಂದರು.
ಸ್ವಯಂ ಪ್ರತ್ಯಕ್ಷವಾಗಿ ತನ್ನ ಸತಿಯಾಗಿರ್ತಕ್ಕಂಥ ಪಾರ್ವತಿ ದೇವಿಗೆ ಹೇಳ್ತಾರೆ, ಸ್ವಯಂಭು ಜ್ಯೋತಿರ್ಲಿಂಗಗಳಲ್ಲಿ ಆವಿರ್ಭವಿಸಿರ್ತಕ್ಕಂಥ ಜಗದ್ಗುರು ರೇಣುಕ ಭಗವತ್ಪಾದರು ವ್ಯೋಮ ಮಾರ್ಗವಾಗಿ ಕಣ್ಣಿಗೆ ಕಾಣುವಂತೆ ಗೋಚರಿಸುವಂತೆ 700 ವರ್ಷ, ಅಗೋಚರವಾಗಿ 700 ವರ್ಷ ಈ ಭೂಮಂಡಲವನ್ನು ಪರ್ಯಟನೆಯನ್ನ ಮಾಡಿ ಶಿವತತ್ವವನ್ನು ಬಿತ್ತಿ ಬೆಳೆಯುವಂತ ಕೀರ್ತಿ ಜಗದ್ಗುರು ರೇಣುಕಾಚಾರ್ಯರಿಗೆ ಸಲ್ತಕ್ಕಂಥದ್ದಾಗಿದೆ. ಅಂತ ಮಹಾಮಹಿಮರು 21, 28 ಶಿವಾಗಮಗಳ ಆಧಾರದ ಮೇಲೆ ಶಿವಾದ್ವೈತ ಸಿದ್ಧಾಂತವನ್ನ ರಚನೆಯನ್ನ ಮಾಡಿ ಏಕೋತ್ತರ ಶತಸ್ಥಲಗಳಲ್ಲಿ ಶ್ರೀ ಸಿದ್ಧಾಂತ ಶಿಖಾಮಣಿಯನ್ನ ಮಹಾಮುನಿ ಅಗಸ್ತ್ಯನಿಗೆ ಬೋಧಿಸಿದರೆ, ಇಂಥ ಸರಳ ಗ್ರಂಥ ಷಟ್ ಸ್ಥಳಗಳಲ್ಲಿ ಮತ್ತು ಪಂಚ ಆಚಾರ್ಯಗಳಲ್ಲಿ ಅಷ್ಟಾವರಣಗಳಲ್ಲಿ ಬಿತ್ತರಿಸಿಕೊಂಡಿರೋದ್ರಿಂದ ತತ್ವತ್ರಯಗಳ ತ್ರಿವೇಣಿ ಸಂಗಮ ವೀರಶೈವ ಧರ್ಮ ಅಂತಕ್ಕಂಥದ್ದನ್ನ ನಾವ್ಯಾರೂ ಮರೆಯಬಾರದು.
ಈ ಸಂದರ್ಭದಲ್ಲಿ ವೀರಸೇವಾ ಸಮಾಜದ ಮುಖಂಡರಾದ M Nagarajappa, M Virupakshappa, HM Palakshappa, HM Shivaswamy, M Revanna, Prabhuswamy, HR Vishwa, Vrishabhendra Swamy, Nagendra ಸೇರಿದಂತೆ ಹಲವಾರು ಭಕ್ತಾದಿಗಳು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು.
ಇಂದಿನ ಹವಾಮಾನ ವರದಿ. ಗರಿಷ್ಠ ಉಷ್ಣಾಂಶ 33 ಡಿಗ್ರಿ ಸೆಲ್ಸಿಯಸ್, ಕನಿಷ್ಠ ಉಷ್ಣಾಂಶ 19 ಡಿಗ್ರಿ ಸೆಲ್ಸಿಯಸ್. ಕೆಆರ್ಎಸ್ ಅಣೆಕಟ್ಟೆಯ ನೀರಿನ ಮಟ್ಟ. ಒಳಹರಿವು 170 ಕ್ಯೂಸೆಕ್ಸ್, ಹೊರಹರಿವು 493 ಕ್ಯೂಸೆಕ್ಸ್. ಗರಿಷ್ಠ ಮಟ್ಟ 124.80 ಅಡಿಗಳು. ಇಂದಿನ ನೀರಿನ ಮಟ್ಟ 109.38 ಅಡಿಗಳು.